ಐದಳ್ಳಿ ಗ್ರಾಮದಲ್ಲಿ ಹೆಚ್ಚಾಗಿ ಆನೆ ಕಾಣಿಸಿಕೊಳ್ಳುತ್ತಿದ್ದು, ಆಲ್ದೂರು ಫಾರೆಸ್ಟ್ ಇಲಾಖೆಗೆ ಫೋನ್ ಮಾಡಿದರೆ ಬೆಳಗ್ಗೆ ಕಳಿಸ್ತೀವಿ ಅಂತ ಹೇಳ್ತಾರೆ. ಬೆಳಗ್ಗೆ
ಅತಿಯಾಗಿದ್ದು ಈ ಅರಣ್ಯ ಇಲಾಖೆಯವರು ಏನು ಅದ್ರ ಬಗ್ಗೆ ಕ್ರಮ ಕೈಗೊಳ್ತಾರೆ. ನಾವು ಹೇಳೋದಾಯ್ತು, ಇದೇ ಥರ ಮುಂದುವರೆದ್ರೆ ಇನ್ನು ಕಳೆದ 3-4 ವರ್ಷದಲ್ಲಿ ಏನು ಉಳಿಯಲ್ಲ ತೋಟ.
ಮೂಲತಃ ಐದಳ್ಳಿ ಗ್ರಾಮದಲ್ಲಿ ಹೆಚ್ಚಾಗಿ ಆನೆ ಕಾಣಿಸಿಕೊಳ್ಳುತ್ತಿದ್ದು, ನಿನ್ನೆ ರಾತ್ರಿ ಅರುಣ್ ಕುಮಾರ್, ಲೋಕೇಶ್, ಮಂಜುನಾಥ್, ರುದ್ರೇಗೌಡರು ಐದಳ್ಳಿ ರುದ್ರೇಗೌಡರ ತೋಟಕ್ಕೆ ನಿನ್ನೆ ಆನೆ ನುಗ್ಗಿ ತುಂಬ ದಾಳಿ ನಡೆಸಿದೆ. ರಾತ್ರಿ ಆಲ್ದೂರು ಫಾರೆಸ್ಟ್ ಇಲಾಖೆಗೆ ಫೋನ್ ಮಾಡಿದರೆ ಬೆಳಗ್ಗೆ ಕಳಿಸ್ತೀವಿ ಅಂತ ಹೇಳ್ತಾರೆ. ಬೆಳಗ್ಗೆ ಕಳಿಸಿ ಏನು ಪ್ರಯೋಜನ? ಅವಾಗ ಆಗಿದ್ದು, ಅವಾಗ ಆನೆ ಬಂದಿದೆ ಅಂತಂದರೆ ಅವಾಗ ಕಳಿಸಿದ್ರೆ ಏನಾದರೂ ಆಗುತ್ತೆ, ಆನೆ ಓಡಿಸೋ ಪ್ರಯತ್ನ ಮಾಡ್ಬೋದು. ಬೆಳಗ್ಗೆ ಕಳಿಸಿ ಈ ಥರ ಬೆಳೆ ಹಾನಿ ಮಾಡಿ ಆಮೇಲೆ ಕಳಿಸಿ ಏನು ಪ್ರಯೋಜನ? ನಿನ್ನೆ ಆಲ್ದೂರು ಅರಣ್ಯ ಇಲಾಖೆಗೆ ರಾತ್ರಿ ಒಂದು ಸಮಯ 10 ಗಂಟೆಗೆ ಫೋನ್ ಮಾಡಿದರೆ ಫೋನ್ ರಿಸೀವ್ ಮಾಡ್ತಾರೆ, ಎಲ್ಲಿ ಅಂತ ಕೇಳ್ತಾರೆ. ಮತ್ತು ಅರ್ಧ ಗಂಟೆ 1 ಗಂಟೆ ಇಲ್ಲಿ ರೈತರು ಬಂದು ರೋಡಲ್ಲಿ ನಿಂತು ಕಾಯ್ತಾ ನಿಂತರು ಯಾರೂ ಬರಲ್ಲ ಫಾರೆಸ್ಟ್ ಆಫೀಸ್ನವರು. ನಿನ್ನೆ ರಾತ್ರಿ 10 ಗಂಟೆಗೆ ಆಲ್ದೂರು ಅರಣ್ಯ ಇಲಾಖೆಗೆ ಫೋನ್ ಮಾಡಿದಾಗ ಅವ್ರು ಹೇಳಿದರು ಬನ್ನೂರಲ್ಲಿ ಒಂದು 2 ಆನೆ ಬಂದಿದೆ, ಅಲ್ಲಿಗೆ ETFನವ್ರು ಕಳಿಸಿದ್ದೇವೆ ಅಂತಾರೆ. ಏಕೆ ಐದಳ್ಳಿಲಿರೋರು ಮನುಷ್ಯರಲ್ವಾ? ಐದಳ್ಳಿಲಿ ಯಾರು ವಾಸ ಮಾಡ್ತಿಲ್ವಾ? ಎಷ್ಟು ದಿವಸ ಆನೆ ಬಂದಿದೆ ಐದಳ್ಳಿಲಿ, ಭಾಳ ಲೂಟಿ ಮಾಡ್ತಿದೆ ಅಂತ ಎಷ್ಟು ದಿವಸದಿಂದ ನೋಡಿರ್ಬೋದು ನೀವು, ನ್ಯೂಸಲ್ಲಿ ನೋಡಿರ್ಬೋದು, ಹಾಗೆ ನಿನ್ನೆ ಪತ್ರಿಕಾ ಪ್ರಕಟಣೆ ಬಂದಿದೆ ನೋಡಿರ್ಬೋದು. ಯಾಕೆ ಈ ಥರ ನಿರ್ಲಕ್ಷ್ಯ? ಆಲ್ದೂರು ಅರಣ್ಯ ಇಲಾಖೆ ತುಂಬ ನಿರ್ಲಕ್ಷ್ಯ ಮಾಡ್ತಿದೆ. ಇದೇ ಥರ ನೀವು ಸೂಕ್ತ ಕ್ರಮ ಕೈಗೊಳ್ಳಿಲ್ಲ ಅಂದರೆ ಐದಳ್ಳಿ ಗ್ರಾಮಸ್ಥರು ಹಾಗೂ ಹೆಚ್ಚಿನ ರೈತ ಬಾಂಧವರು ಸೇರಿ ಉಗ್ರವಾದ ಹೋರಾಟ ಹಮ್ಮಿಕೊಳ್ತೀವಿ. ಇದೊಂದು
ಅವತಿ ಹೋಬಳಿ, ಚಿಕ್ಕಮಗಳೂರು ಜಿಲ್ಲೆ, ಚಿಕ್ಕಮಗಳೂರು ತಾಲೂಕು, ಐದಳ್ಳಿ ಗ್ರಾಮ. ಕಳೆದ 3-4 ವರ್ಷದಿಂದ ಆನೆ ಹಾವಳಿ ಅತಿಯಾಗಿದ್ದು ಈ ಅರಣ್ಯ ಇಲಾಖೆಯವರು ಏನು ಅದ್ರ ಬಗ್ಗೆ ಕ್ರಮ ಕೈಗೊಳ್ತಾರೆ. ನಾವು ಹೇಳೋದೇ ಆಯಿತು, ಅವ್ರು ಕೇಳೋದೇ ಆಯಿತು. ಬರೀ ಬರ್ತಾರೆ, ಫೋಟೋ ತೆಗಿತಾರೆ, ಹೋಗ್ತಾರೆ, ಪರಿಹಾರ ಕೊಡ್ತೀವಿ ಅಂತಾರೆ. ಏನು ಪರಿಹಾರನೂ ದಕ್ಕಿಸ್ತಿಲ್ಲ, ಏನೂ ದಕ್ಕಿಸ್ತಿಲ್ಲ. ನಮ್ಮ ತೋಟ ನೋಡಿದರೆ, ನಮ್ಮ ತೋಟ ಅಂತಲ್ಲ, ಸಾಧಾರಣ ಇಲ್ಲಿ ಬೆಟ್ಟಹಳ್ಳಿ, ಐದಳ್ಳಿ, ನರುಡಿ ಭಾಗದಲ್ಲಿ ಎಲ್ಲರ ತೋಟನೂ ಸರ್ವನಾಶ ಆಗಿದೆ. ಇನ್ನು ಇದೇ ಥರ ಮುಂದುವರೆದ್ರೆ ಇನ್ನು ಕಳೆದ 3-4 ವರ್ಷದಲ್ಲಿ ಏನು ಉಳಿಯಲ್ಲ ತೋಟ. ETFನವ್ರಿಗೆ ಫೋನ್ ಮಾಡಿದ್ರೆ ರಾತ್ರಿ 10 ಗಂಟೆಗೆ ಊಟ ಮಾಡಿ ಅಚ್ಚುಕಟ್ಟಾಗಿ ರೂಮಲ್ಲಿ ಮಲಗಿರ್ತಾರೆ. ಅವರು 2 ETF ತಂಡ ರಚಿಸಲಿ, ನಮ್ಮದು ಊರು ತಾನೆ, ನಮ್ಮದು ಗ್ರಾಮ ತಾನೆ, ನಾವು ಬೆಳೆಗಾರ ತಾನೆ, ನಾವು ರೈತರು ತಾನೆ, ಬಂದು ನಮಗೂ ಸ್ವಲ್ಪ ಸ್ಪಂದಿಸ್ಬೋದಲ್ಲ. ರಾತ್ರಿ ಎಲ್ಲೋ ಬರ್ತಾರೆ, ನಮ್ಮ ತೆರಿಗೆ ದುಡ್ಡಲ್ಲಿ ಊಟ ಮಾಡ್ತಾರೆ, ಹೋಗ್ತಾರೆ, ಗಾಡಿ ಓಡಿಸಾಡ್ಕೊಳ್ತಾರೆ, ಅನೌನ್ಸ್ಮೆಂಟ್ ಮಾಡ್ತಾರೆ. ಅಲರ್ಟ್ ಮೆಸೇಜ್ ಮಾಡಿದ್ರೆ ಪ್ರಯೋಜನ ಆಗಲ್ಲ. ಅದು ಅಲರ್ಟ್ ಮೆಸೇಜು ಮನ್ಸಿಗೆ ಆಯಿತು, ಪರಿಹಾರಕ್ಕೆ ಇದಕ್ಕೇನು, ಬೆಳೆಗೇನು ಪರಿಹಾರ, ಬೆಳೆಗೇನು ಅದು ಅಲಾಟ್ಮೆಂಟ್ ಆಗುತ್ತಾ? ಕೈಗೊಳ್ಬೇಕು. ಇಲ್ಲ ಅಂದರೆ ಮುಂದೆ ಇದೇ ಥರ ಆದರೆ ಉಗ್ರವಾದ ಹೋರಾಟ ಮಾಡೋಕ್ಕಂತೂ ನಾವು ರೆಡಿ ಇದೀವಿ ರೈತರೆಲ್ಲ ಸೇರ್ಕೊಂಡು.